Hi hello welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಮಾಡಿ ನನಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಲಾಸ್ಟಿನ ಎಪಿಸೋಡದಲ್ಲಿ ಚಿರುಗೆ ಮೈತ್ರಿನ ಕೊಲೆ ಮಾಡಕ್ಕೆ ಅಂತ ಇಳಿದು ಬರ್ಬೇಕಾದ್ರೆ ಮೈತ್ರಿ ಅವಳ ಮೈ ಮೇಲೆ ಅವ್ನು ಬರೋ ಜಾಗದಲ್ಲಿ ಒಂದು ಪಂಚೆ ಇಟ್ಟು ಅದಕ್ಕೆ ಸೀಮೆಣ್ಣೆ ಉಯ್ದು ಬೆಂಕಿ ಹಚ್ಚಿರ್ತಾಳೆ. ಚಿರು ಅದನ್ನ ದಾಟ್ಕೊಂಡ್ ಬರ್ಬೇಕಾದ್ರೆ ಅವನ ಮೈ ಮೇಲೂ ಬೆಂಕಿ ಹತ್ಕೊಳಕ್ ಶುರು ಆಗುತ್ತೆ. ಅದನ್ನ ನೋಡಿದ್ದು ಅವರ ತಾಯಿ ಚೇ ಮೈತ್ರಿ ಅವ್ರ ತಂದೆ ತಾಯಿ ಇಬ್ರು, ಏನು ಇದು ಚಿರು, ಏನಿದು ಚಿರು, ಯಾಕೆ ಹೀಗ್ ಮಾಡ್ತಾ ಇದ್ದೀರಾ ಅಂತ ಹೇಳಕ್ ಶುರು ಮಾಡ್ತಾಳೆ. ಚಿರು ಅವಾಗ ಮೈತ್ರಿ ಅವ್ರ ತಂದೆ ತಾಯಿನ ತಂದೆನ ಇಬ್ರು ಹಾಕೊಂಡು ತಳ್ಳಿಬಿಡ್ತಾನೆ. ತಳ್ಳಿದ ತಕ್ಷಣ ಅವರಪ್ಪ ಬಿದ್ದೋಗ್ತಾರೆ. ಅದು ನೋಡಿ ಎಲ್ಲಾರು ಮೈತ್ರ ನೀನ್ ಓಡೋಗು, ಇಲ್ಲಿ ನಿಂತ್ಕೋಬೇಡ ಅಂತ ಹೇಳ್ತಾರೆ. ಚಿರು ಏನ್ ಮಾಡ್ತಾನೆ, ಆ ಬೆಂಕಿ ಮೈ ಮೇಲೆ ಹತ್ತಿದ ಬೆಂಕಿನೆಲ್ಲ ಮೈ ಕೈಯಿಂದ ಒದ್ರುಬಿಟ್ಟು ಅಲ್ಲಿದ್ದು ಒಂದು ದೀಪಾಳೆ ಕಂಬ ಇಟ್ಕೊಂಡು ಅದನ್ನ ಎತ್ಕೊಂಡು ಮೈತ್ರಿ ಮೇಲೆ ಬರ್ತಾ ಇರ್ತಾರೆ. ಛಾಯಾ ಇಮಿಡಿಯೇಟ್ಲಿ ಅವನ ಹತ್ರಕ್ಕೆ ಚಿರು ಹತ್ರ ಬಂದು, ಚಿರು ಏನ್ ಮಾಡ್ತಿದ್ಯಾ ಬಿಡು ಅವಳನ್ನ ಅಂತ ಹೇಳಿ ಕುತ್ತಿಗೆಗೆ ಚಿರು ಕುತ್ತಿಗೆಗೆ ಕೈ ಹಾಕ್ತಾಳೆ. ಮೈತ್ರಿ ನೀನ್ ಓಡೋಗ್ಬಿಡು, ಇಲ್ಲಿ ಇರ್ಬೇಡ ಅಂತ ಹೇಳ್ತಿರ್ತಾಳೆ. ಛಾಯಾ ಅವನ್ ಕುತ್ತಿಗೆನ ಗಟ್ಟಿಯಾಗಿ ಹಿಡ್ಕೊಂಡೇ ಇರ್ತಾಳೆ. ಅವಳು ಯಾವಾಗ ಮೈತ್ರಿ ಅವರೆಲ್ಲಾರು ಹೇಳ್ತಾರೆ, ಅಜ್ಜಿ ಅವರ ದೊಡ್ಡಪ್ಪ ಅವ್ರ ತಾಯಿ ಎಲ್ಲ ಹೇಳಿದ ತಕ್ಷಣ ಅವ್ಳು ಹೊರಡೋಕ್ ಶುರು ಮಾಡಿ ಬಾಗ್ಲತ್ರ ತಿರ್ಕೋತಾಳೆ. ಆವಾಗ ಚಿರು ಏನ್ ಮಾಡ್ತಾನೆ, ಛಾಯಾಗೆ ಕುತ್ತಿಗೆ ಹತ್ರ ಚುಚ್ಬಿಡ್ತಾನೆ. ಚುಚ್ಚಿದ ತಕ್ಷಣ ಮೈತ್ರಂಗೆ ಭಯ ಶುರು ಆಗುತ್ತೆ. ಬೇಡ ಬೇಡ ಚಿರು, ನಾನು ಹೋಗಲ್ಲ, ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ, ಏನು ಮಾಡ್ಬೇಡ, ಛಾಯನ ಬಿಟ್ಬಿಡು, ನಾನು ಬರ್ತಾ ಇದ್ದೀನಿ ಬಿಡು ಅಂತ. ಅವ್ನು ಇನ್ನೂ ಚುಚ್ಚುತ್ತಾನೆ ಇರ್ತಾನೆ. ಅವಳು ಬರೋವರೆಗೂ ಹಿಂಗೆ ಪ್ರೆಸ್ ಮಾಡ್ತಾನೆ ಇರ್ತಾನೆ. ಆದ್ರೆ ಅವ್ನು ಒಂದೇ ಒಂದು ಯಾಮಿನಿಂದ ಒಂದೇ ಮಾತ್ರ, ಮೈತ್ರನ್ ಬಿಡ್ಬೇಡ, ಸಾಯಿಸ್ಬಿಡು ಅನ್ನೋನು ಸಮೋಹ ಸಮೋಹ ಸಮ್ಮೋಹದ ಪ್ರಯೋಗ ಮಾಡಿರೋದ್ರಿಂದ ಅವ್ನ್ಗೆ ಅದೊಂದು ಬಿಟ್ರೆ ಇನ್ನೇನೂ ಕೇಳಿಸ್ತಾ ಇರಲ್ಲ. ಕಟ್ ಮಾಡಿದ್ರೆ ಇಲ್ಲಿ ಗುರುಗಳನ್ನ ಬಿಡ್ಸಕ್ಕೆ ಅಂತೇಳಿ ದೇವಸ್ಥಾನದಲ್ಲಿ ಪೂಜಾರಿಗಳು ಒಂದು ದೀಪನ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಈ ದುಷ್ಟ ಶಕ್ತಿಗಳನ್ನ ನಿವಾರಣೆ ಮಾಡಕ್ಕೆ ತುಪ್ಪದ ದೀಪನೇ ಹತ್ತಿಸ್ಬೇಕು. ಯಾಕೆಂದ್ರೆ ದುಷ್ಟ ಶಕ್ತಿಗಳ ಶಕ್ತಿ ಜಾಸ್ತಿ ಆದಾಗ ಒಂದು ದೈವ ಶಕ್ತಿ ಅನ್ನೋದು ಹುಟ್ಟುತ್ತೆ. ಅದು ಹುಟ್ಟೋಕ್ಕೋಸ್ಕರ ಅದು ಇದೆ ಅಂತ ತೋರ್ಸ್ಕೊಳಕ್ಕೆ ಈ ದೀಪನ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ದುಷ್ಟ ಶಕ್ತಿಗಳು ಆರ್ಭಟ ಜಾಸ್ತಿ ಆದಾಗ ಒಂದು ದೈವಶಕ್ತಿ ಒಂದು ಸೃಷ್ಟಿಸುತ್ತೆ. ಆ ದೈವಶಕ್ತಿ ಸೂಚಿಸೋದೇ ಇದು ದೀಪ ಆಗಿರುತ್ತೆ. ಈ ದೀಪದಿಂದನೇ, ಆ ದೈವಶಕ್ತಿಯಿಂದನೇ ಗುರುಗಳ ದಿಗ್ಬಂಧನ ನಾವು ಕಳ್ಸಕ್ಕಾಗೋದು ಅಂತ ಹೇಳಿ ಸ್ವಾಮೀಜಿಗಳು ಹೇಳ್ತಿರ್ತಾರೆ. ಇನ್ನೊಬ್ರು ಬ್ರಾಹ್ಮಣರು ಕೇಳ್ತಾರೆ, ಈ ದುಷ್ಟಶಕ್ತಿಯನ್ನು ನಿವಾರಣೆ ಮಾಡೋ ಒಬ್ಬ ಪ್ರತಿನಿಧಿ ಇದ್ದಾರೆ ಅಂದ್ರಲ್ಲ, ಅವ್ರು ಎಲ್ಲಿದ್ದಾರೆ ಅಂತ. ಹಾಗಂತ ಇದ್ದಾಗೆ ದೀಪ ಆರಕ್ ಶುರು ಆಗುತ್ತೆ. ಇನ್ನೊಬ್ರು ಬ್ರಾಹ್ಮಣರು ಓಡೋಗಿ ಅದನ್ನು ವಿಳೆದೆಲೆಯಿಂದ ಕವರ್ ಮಾಡ್ತಾರೆ. ಹಾಗಾದ್ರೆ ಆ ಪ್ರತಿನಿಧಿ ಇರೋದು ನಿಜ, ಆದ್ರೆ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವ್ರು ಇರೋದ್ರಿಂದನೇ ಈ ದಿಗ್ಬಂಧನ ಬಿಡ್ಸಕ್ಕಾಗೋದು ಅಂತ ಹೇಳ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಚಿತ್ತು ಚಿರುನ ಬ್ರಾಹ್ಮಣರೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಅವ್ರ ತಂದೆ ತಾಯಿನ ಬೇರೆ ತಳ್ಬಿಟ್ಟಿರ್ತಾರೆ. ಇಲ್ಲಿ ಏನಾಗಿದೆ ಮೈತ್ರಿ, ಯಾಕೆ ಹಿಂಗ್ ಆಡ್ತಾ ಇದ್ದಾನೆ ಚಿರು ಅಂತ ಕೇಳ್ತಿದ್ರೆ, ಅಳಿಯಂದ್ರೆ ಅಂತ ಕರ್ತಾ ಇದ್ದಾರೆ. ಚಿರು ಚಿರಂಜೀವಿ ಅಂತ ಅವ್ರ ಅಜ್ಜಿನೂ ಸಹ ಕೂಗ್ತಾ ಇರ್ತಾರೆ. ಆದ್ರೆ ಚಿರಂಜೀವಿಗೆ ಯಾವ್ದೂ ಕೆಲ್ಸನ ಯಾಮಿನಿ ಹೇಳಿದ್ನ ಮಾತ್ರ ಕೇಳಿಸ್ತಿರ್ತಾನೆ. ಮೈತ್ರನ ಕೊಂದ್ಬಿಡು ಕೊಂದ್ಬಿಡು ಅಂತ ಹೇಳೋದು ಒಂದೇ ಕೇಳಿಸ್ತಾ ಇರ್ತಾರೆ. ಆದ್ರೆ ಮೈತ್ರಿ ಮಾತ್ರ ಆ ವೀಣೆನ ನುಡಿಸ್ದೆ ಬಿಡದೆ, ಯಾರು ಏನ್ ಹೇಳಿದ್ರು ಬಿಡದೆ ಇದ್ರು ನುಡಿಸ್ತಾನೆ ಇರ್ತಾರೆ. ಅವ್ರ ತಾಯಿ ಚಿರುನ ತಡೆಯಕ್ ಬಂದ್ರು ಚಿರು ಏನ್ ಮಾಡ್ತಾನೆ, ತಾಯಿ ಜುಟ್ಟು ಹಿಡ್ಕೊಂಡು ಎಳೆದು ಬಿಸಾಕ್ತಾನೆ. ಅವ್ರ ದೊಡ್ಡಪ್ಪನ ಜುಟ್ಟನ್ನು ಎಳೆದು ಬಿಸಾಕ್ತಾನೆ. ಕೊನೆಗೆ ರಾಯರ ಅನುಗ್ರಹ ಆಗಿ ಚಿರು ತಲೆ ಸುತ್ತ ಬಿದ್ದೋಗ್ತಾನೆ. ಇಲ್ಲಿ ಕಟ್ ಮಾಡಿದ್ರೆ ಯಾಮಿನಿಗೆ ನೀನ್ ನೋಡು ಹೇಗ್ ಸುಟ್ಟು ಹೋಗ್ತಾ ಇದೀಯ ಅಂತ ಹೇಳ್ಬಿಟ್ಟು ಕಾಲಿಡಕ್ ಹೋಗ್ತಾಳೆ. ಆದ್ರೆ ಅದು ಆ ಕಡೆಯಿಂದ ರಿಯಾಕ್ಷನ್ ಆಗಿ ಅವಳು ಮೈಯೆಲ್ಲ ಉರಿಯಕ್ಕಾಗಿ ತಲೆ ಎಲ್ಲ ಸಿಡ್ದೋದಂಗಾಗಿ ಕೆಳಗ್ ಬಿದ್ದೋಗ್ತಾಳೆ ಯಾಮಿನಿ. ಹುಲಿಚಿ ಎದ್ರುಕೊಂಡು ಯಾಮಿನಿನ ಏನಾಯ್ತಮ್ಮ ಅನ್ನೋ ಅಷ್ಟರ ಟೈಮಲ್ಲಿ ಅವಳು ಬೆಕ್ಕಿ ಪ್ರಯೋಗ ಮಾಡಿಲ್ಲಲ್ಲ, ಅಲ್ಲಿ ಮಳೆ ಬರಕ್ ಶುರು ಆಗುತ್ತೆ. ಇದೇನು ಈ ಟೈಮಲ್ಲಿ ಮಳೆ ಹೇಗ್ ಬರ್ತಾ ಇದೆ ಅಂತ ಅವಾಗಲೂ ಹುಲಿಚಿ ಅಕಾಲ ಏನಾಗ್ತಿದೆ ಅಂತ ಹೇಳ್ತಾಳೆ. ಆದ್ರೆ ಅವಳು ದಿವ್ಯ ದೃಷ್ಟಿ ಅವಳಿಗೇನು ಪ್ರಜ್ಞೆ ಬರೋದಿಲ್ಲ. ಓ ಹಾಗಾದ್ರೆ ದೈವ ದೃಷ್ಟಿ ದೈವ ದೃಷ್ಟಿದು ಪ್ರಭಾವ ಜಾಸ್ತಿ ಆಗ್ತಿದೆ, ಹಾಗಾದ್ರೆ ದೃಷ್ಟಿ ಕಮ್ಮಿ, ನಮ್ದು ಪವರ್ ಕಮ್ಮಿ ಆಗಿದೆ ಅಂತ ಹೇಳಿ ಯಾಮಿನಿ ಎದ್ದಿ ನಿಂತ್ಕೊಂಡು ನನ್ ಕಾ ಮೈಯೆಲ್ಲ ಎಂಟಿ ತರ ಅನ್ಸ್ತಿದೆ, ಏನಾಗಿದೆ ಹಾಗಾದ್ರೆ ನನ್ ಪವರ್ ಎಲ್ಲ ಕಮ್ಮಿ ಆಗೋಯ್ತಾ, ನನ್ನ ಸಮೂಹ ಪ್ರಭಾವ ಕಮ್ಮಿ ಆಗಿದೆಯಾ ಅಂತ ಹೇಳಿ ತನ್ನ ಕೈಯಿಂದ ನಾನು ಸಮೂಹ ಪ್ರಯೋಗ ಮಾಡಿದ್ನಲ್ಲ ಅದೇನಾಯ್ತು ಅಂತ ಅಬ್ಸರ್ವ್ ಮಾಡಕ್ ಶುರು ಮಾಡ್ತಾಳೆ. ಅವಳ ಕೈಯಿಂದ ಅಲ್ಲಿ ಏನಾಗಿದೆ, ನನ್ನ ಸಮೂಹ ಪ್ರಯೋಗ ಏನಾಗಿದೆ ಅಂತ ನೋಡ್ಬೇಕಾದ್ರೆ ಮೈತ್ರಿ ಬದುಕಿರೋದ್ ನೋಡಿ, ಮೈತ್ರಿ ಇನ್ನೂ ಬದುಕಿದಾಳ, ಹಾಗಾದ್ರೆ ಛಾಯೇನೂ ಹಾಗೆ ಇದ್ದಾಳ, ಚಿರು ಏನು ಮಾಡೇ ಇಲ್ವಾ, ಹಾಗಾದ್ರೆ ನನ್ ಪ್ರಯೋಗ ಹಾಗಾದ್ರೆ ಇಲ್ಲಿ ಇವ್ರಿಗೆ ವರ್ಕ್ ಆಗಿಲ್ವಾ ಅಂತ ಹೇಳಿ ಕಿರ್ಚಾಡಕ್ ಶುರು ಮಾಡ್ತಾಳೆ. ಯಾಮಿನಿನ ಇನ್ನೊಂದು ರೂಪದ ದಾಮಿನಿನೂ ಸಹ ಎದ್ಬಿಟ್ಟು ಅಯ್ಯೋ ನನ್ಗೆ ಮಿರರಿಂದ ಯಾಮಿನಿ ಬಂದು ನನ್ನ ಎದುರಿಸೋದ್ಲಲ್ವಾ, ಎಲ್ಲೋದ್ದು, ನಾನ್ ಮೈತ್ರಂಗೆಲ್ಲ ವಿಚಾರ ಹೇಳ್ಬೇಕು ಅಂತ ಎದ್ದಿ ಓಡೋಗೋಕ್ ಶುರು ಮಾಡ್ತಾಳೆ. ಆದ್ರೆ ಯಾಮಿನಿ ಅಲ್ಲೇ ಕಿರ್ಚಾಡ್ತಿರ್ತಾಳೆ, ನೀನ್ ಏನಾರು ಅವನ ಮೈತ್ರನ ಹತ್ರ ಏನಾರು ಎಲ್ಲಾ ವಿಚಾರ ಹೇಳಿದ್ರೆ ನಾನ್ ಸುಮ್ನೆ ಇರಲ್ಲ, ನಾನೇನು ಅನ್ನೋದು ತೋರ್ಸ್ಬೇಕಾಗತ್ತೆ ಅಂತ ಹೇಳ್ತಿರ್ತಾಳೆ. ಕಟ್ ಮಾಡಿದ್ರೆ ಆಶ್ರಮದಲ್ಲಿ ಗುರುಗಳನ್ನ ಬಿಡಿಸ್ಬೇಕು ಅಂತ ಹೇಳಿ ಹೋಮನ ಮುಗಿಸ್ತಾ ಇರ್ತಾರೆ. ಹೋಮದ ಕೊನೆ ಹಂತ ಗಂಟ ಬರುತ್ತೆ ಪೂರ್ಣಾಹುತಿ. ಆದ್ರೆ ಇಲ್ಲಿ ಕಟ್ ಮಾಡಿದ್ರೆ ಉಲ್ಚಿಗೆ ಅದು ಗೊತ್ತಾಗೋಗುತ್ತೆ, ಓ ಆಶ್ರಮದಲ್ಲಿ ಪೂಜೆ ಮುಗಿತಿದೆ, ಪೂರ್ಣಾಹುತಿ ಬಂದ್ಬಿಟ್ರೆ ಗುರುಗಳು ಆಚೆ ಬಂದ್ಬಿಡ್ತಾರೋ, ಅವ್ರು ಬಂದ್ರೆ ನನ್ ತೊಂದ್ರೆ ತಪ್ಪಿದಲ್ಲ ಅಂತ ಹೇಳಿ ಉಲ್ಚಿ ಅವಳು ಓಡೋಗಿ ಅವಳು ಗುಹೆಗೆ ಹೋಗ್ತಾಳೆ. ಅಷ್ಟೊತ್ತಲ್ಲಿ ಇಲ್ಲಿ ಪೂರ್ಣಾಹುತಿ ಮಾಡಕ್ಕೆ ಅಂತ ಹೇಳಿ ಬ್ರಾಹ್ಮಣರೆಲ್ಲ ಕಾಯಿಯನ್ನ ತುಂಬಿಸಿ ಹೋಮದೊಳಗ್ ಬಿಡೋ ಅಷ್ಟರಲ್ಲಿ ದೀಪ ಹಾರಕ್ ಶುರು ಆಗುತ್ತೆ. ಇಲ್ಲಿ ಕಟ್ ಮಾಡಿದ್ರೆ ಚಿರು ಹಿಡಿಯಕ್ ಹೋಗಿದ್ದ ಶೇಕು ಛಾಯಮ್ಮ ಎಲ್ಲಾರ್ಗೂನು ಚಿರು ಹೇಟ್ ಮಾಡಿರ್ತಾನೆ, ನೋವು ಮಾಡಿರ್ತಾರೆ. ಯಾಕೆ ಇವ್ರು ಹಿಂಗಾಗಿದ್ದಾರೆ ಅಂತ ಹೇಳಿ ಒಬ್ರೊಬ್ರು ಮಾತಾಡಿ ಹೋಗಿ ಚಿರು ನೋಡೋಣ, ಅವ್ನು ನಿಜವಾಗ್ ನಮ್ ಚಿರುನೋ ಅಲ್ವೋ ಅಂತ ಕೇಳ್ತಾರೆ. ಕಟ್ ಮಾಡಿದ್ರೆ ಇಲ್ಲಿ ಅಜ್ಜಿನೂ ಮತ್ತೆ ಮೈತ್ರ ಇಬ್ರು ಡಾಕ್ಟರ್ ಕರ್ಕೊಂಡ್ ಬಂದು ಚಿರುನ ತೋರಿಸ್ತಾ ಇರ್ತಾರೆ. ಡಾಕ್ಟರ್ ಬಂದು ಒಂದ್ಸತಿ ಹೇಳ್ತಾರೆ, ಇವನ ಸೈಕಾಟ್ರ ಡಾಕ್ಟರ್ ಹತ್ರ ಸೈಕಾಟ್ರಿಸ್ಟ್ ಮನೋ ಮನೋಜ್ಞಾನ ತಜ್ಞರ ಹತ್ರ ಕರ್ಕೊಂಡೋಗಿ ಇವನು ಮೆಂಟಲಿ ಫಿಸಿಕಲಿ ಚೆನ್ನಾಗಿದ್ದಾನೋ ಇಲ್ವೋ, ಫಿಸಿಕಲಿ ಏನಾರು ಮೆಂಟಲಿ ಪ್ರಾಬ್ಲಮ್ ಆಗಿದೆಯಾ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆವಾಗ ಅಜ್ಜಿ ಹೇಳ್ತಾಳೆ, ಇದಕ್ಕೆಲ್ಲ ಕಾರಣ ಇರೋದು, ಆ ಅದಕ್ಕೆಲ್ಲ ಪರಿಹಾರ ಇರೋದು ಆಶ್ರಮದಲ್ಲಿ, ನಡಿ ಆಶ್ರಮಕ್ಕೆ ಹೋಗೋಣ ಅಂತ. ಆದ್ರೆ ಅನ್ನೋಷ್ಟರಲ್ಲಿ ಮನೆಯವರೆಲ್ಲ ಬಂದು ಯಾಕ್ ಚಿರುಗ್ ಏನಾಯ್ತು ಹೇಳಿ, ಏನ್ ವಿಶೇಷ, ಯಾಕ್ ಚಿರು ಹಂಗಾಡ್ದ ಅಂತ. ಅದಾಗ ನಂಗೆ ಗೊತ್ತಿಲ್ಲ, ಟೈಮ್ ಬಂದಾಗ ನಾನೇ ಹೇಳ್ತೀನಿ ಅಂತ. ಆದ್ರೆ ಯಾರು ಕೇಳಲ್ಲ. ಅವಾಗ ಅಜ್ಜಿ ಏನ್ ಮಾಡ್ತಾರೆ, ಬೈದಿ ಕಳ್ಸ್ಬಿಡ್ತಾರೆ. ಜಯಮ್ಮ ಹೇಳ್ತಾರೆ, ನಾನ್ ಹೇಳೋವರ್ಗು ನೀವ್ ಕೇಳ್ಬಾರ್ದು ಹೋಗ್ರಿ ಅಂತ ಹೇಳಿ ಬೈದಿ ಕಳ್ಸ್ಬಿಡ್ತಾರೆ. ಕಳ್ಸಿದ ತಕ್ಷಣ ಎಲ್ಲಾರು ಹೊರ್ಟೋಗ್ತಾರೆ. ಆದ್ರೆ ಚಿರು ಅವ್ರ ತಾಯಿ ಮಾತ್ರ ಎಲ್ಲಾ ವಿಚಾರ ನನ್ಗೆ ಗೊತ್ತಿದೆ, ಆದ್ರೂ ನೀವ್ ಯಾಕೆ ನನ್ನ ಹತ್ರ ಮುಚ್ಚಿಡ್ತಾ ಇದ್ದೀರಾ ಅಂತ. ಅದಕ್ಕೆ ಜಯಮ್ಮ ಹೇಳ್ತಾರೆ, ಟೈಮ್ ಬಂದಾಗ ನಾನ್ ನಿನ್ಗೆಲ್ಲ ಹೇಳ್ತೀನಿ, ಅಲ್ಲಿವರೆಗೂ ಏನು ಕೇಳ್ಬೇಡ ಅಂತ ಹೇಳ್ತಾರೆ. ಅವರೆಲ್ಲ ಮಾತಾಡ್ಬೇಕಾದ್ರೆ ಜಯಮ್ಮ ಮೈತ್ರಂಗೆ ಸನ್ನೆ ಮಾಡ್ತಾರೆ, ನೀನ್ ಹೋಗು ಆಶ್ರಮಕ್ಕೆ ಹೋಗಿರು, ನಾನ್ ಆಮೇಲೆ ಬರ್ತೀನಿ ಅಂತ. ಅವಾಗ ಮೈತ್ರ ಅವ್ರ ಕಣ್ಣೆಲ್ಲ ತಪ್ಪಿಸಿ ನಿಧಾನಕ್ಕೆ ಹೊರಡಕ್ ಶುರು ಮಾಡ್ತಾಳೆ. ಆದ್ರೆ ಯಾಮಿನಿ ಪ್ರಿಂಟ್ಔಟ್ ದಾಮಿನಿ ಏನ್ ಮಾಡ್ತಾಳೆ, ಯಾ ಮೈತ್ರನ ಹುಡ್ಕಿ ಮಾತಾಡ್ಬೇಕು ಅಂತ ಹತ್ರ ಬರೋಷ್ಟರಲ್ಲಿ ಯಾಮಿನಿ ಅವಳನ್ನ ಹಿಡ್ಕೊಂಡು ಹೋಗಿ ರೂಮ್ ಒಳಗ್ ಕರ್ಕೊಂಡು ಹೊರ್ಟೋಗ್ತಾಳೆ. ಆವಾಗ ಕೇಳ್ತಾಳೆ ಯಾಮಿನಿ, ನಿನ್ಗೆ ಸೂ ಇಷ್ಟು ಪ್ರಜ್ಞೆ ಹೇಗ್ ಬಂತು, ಸೂಕ್ಷ್ಮ ಪ್ರಜ್ಞೆ ಹೇಗ್ ಬಂತು, ನೀನ್ ಹೆಂಗ್ ಎಚ್ಚರ ಆದೆ ಅಂತ. ಅದಕ್ಕೆ ದಾಮಿನಿ ಹೇಳ್ತಾಳೆ, ನಾನು ಹೇಳ್ತೀನಿ, ಆದ್ರೆ ನನ್ನ ಸೂಕ್ಷ್ಮ ಪ್ರಜ್ಞೆ ನನ್ನ ಬಾಡಿಲೇ ಇರಕ್ ಬಿಟ್ಬಿಡ್ಬೇಕು, ನೀನ್ ಯಾವ್ದೇ ಕಾರಣಕ್ಕೂ ನನ್ನ ಬಾಡಿಯಿಂದ ನನ್ನ ಸೂಕ್ಷ್ಮ ಪ್ರಜ್ಞೆ ತೆಗಿಬಾರ್ದು ಅಂತ. ಅದಕ್ಕೆ ಯಾಮಿನಿ ಅಂದ್ಕೊಳ್ತಾಳೆ, ನನ್ಗೆ ಈಗ ಮಂತ್ರಶಕ್ತಿ ವಿದ್ಯೆ ಇಲ್ಲ ಅನ್ನೋದು ಗೊತ್ತಾಗ್ಬಿಟ್ರೆ ನಾನು ಅವಳ ಅಡ್ವಾಂಟೇಜ್ ತಗೊಳ್ಳಿ ಹೇಳೋದ್ ಬೇಡ, ಆಯ್ತು ಬಿಡು, ಒಂದಿನ ನಿನ್ನ ಬಾಡಿಲಿ ನೀನ್ ಸೂಕ್ಷ್ಮ ಪ್ರಜ್ಞೆ ಬಿಡ್ತೀನಿ, ಹೇಳು ಹೇಳು ಏನಾಯ್ತು, ನೀನ್ ಹೆಂಗ್ ಎಚ್ಚರ ಆದೆ ಅಂತ ಕೇಳ್ತಾಳೆ. ನಾನ್ ಸೂಕ್ಷ್ಮ ಪ್ರಜ್ಞೆಯಲ್ಲಿ ಮಲಗಿದ್ದಾಗ ನನ್ಗೆ ವೀಣೆ ಸೌಂಡ್ ಒಂದೇ ಕೇಳಿಸಿದೆ, ಅದಾದ್ಮೇಲೆ ನಾನು ಎದ್ದಿದ್ದೆ, ಆದ್ರೆ ನಾನು ಹೆಂಗ್ ಎಚ್ಚರಿಕೆ ಆದೆ ಅನ್ನೋದು ನನಗೆ ಗೊತ್ತಿಲ್ಲ, ಹಾಗಾಗಿ ನನ್ನ ಬಿಟ್ಬಿಡು ಅಂತ. ಹಾಗಾಗಿ ಇವತ್ತೊಂದು ದಿನ ನಾನು ಬಿಡ್ತೇನೆ, ಸದ್ಯಕ್ಕೆ ಒಂದಿನ ಅದು ಸಿಕ್ತಲ್ಲ ಅದೇ ಖುಷಿ ಅಂತ ಹೇಳ್ಕೊತಾಳೆ ದಾಮಿನಿ. ಇಲ್ಲಿ ಆಶ್ರಮದಲ್ಲಿ ಪೂರ್ಣ ಫಲನ ನೀಡಿದ ತಕ್ಷಣ ಜ್ಯೋತಿಯಿಂದ ಒಂದು ಬೆಳಕು ಆ ಗುರುಗಳ ಹತ್ರ ಹೋಗುತ್ತೆ. ಆದ್ರೆ ಆ ಗುರುಗಳ ಹತ್ರ ಹೋದಾಗ ಅದು ಬೆಳಕು ಏನಾಗುತ್ತೆ, ಬಂಧನನ ಬಿಡಿಸೋ ಹಾಗಾಗಲ್ಲ, ಬೆಂಕಿ ಹತ್ಕೊಳಕ್ ಶುರು ಆಗುತ್ತೆ. ಯಾಕೆ ಆ ಗುರುಗಳು ಎದ್ಬಿಟ್ಟು, ಏನಿದು ಇಷ್ಟೊಂದು ಶಕ್ತಿ ಸುಡ್ತಾ ಇದೆಯಲ್ಲ, ಮೈಯೆಲ್ಲ ಸುಡ್ತಾ ಇದೆಯಲ್ಲ, ಏನಾಗ್ತಾ ಇದೆ, ಬಂಧನ ಬಿಡಿಸ್ಕೋಬೇಕಲ್ವಾ, ಇದ್ಯಾಕೆ ಬಂಧನ ಇನ್ನೂ ಗಟ್ಟಿ ಆಗ್ತಾ ಇದೆಯಲ್ಲ ಅಂತ ಹೇಳಿ ಕಿರ್ಚಾಡಕ್ ಶುರು ಮಾಡ್ತಾರೆ. ಇಲ್ಲಿ ಉಲುಚಿ ಆ ಬಂಧನನ ಬಿಡಿಸ್ಬಾರ್ದು, ಗುರೂಜಿದ್ ಬಿಡಿಸಿದ್ರೆ ನನ್ಗೆ ಉಳ್ಗಾಲ ಇರಲ್ಲ ಅಂತ ಹೇಳಿ ಅದಕ್ಕೆ ಪ್ರತಿ ಬಂಧನ ಆಗಿ ಉಲುಚಿ ಒಂದು ಪ್ರನ್ ಬಂಧನನ ಗುರೂಜಿ ಮೇಲೆ ಹಾಕ್ತಾರೆ. ನಾನ್ ಕಟ್ಟಿರೋ ದಿಗ್ಬಂಧನ ಶುದ್ರ ಶಕ್ತಿಗಳ ದಿಗ್ಬಂಧನ ಅದು, ಅದನ್ನ ಯಾರು ಅಸಾಮಾನ್ಯವಾಗಿರೋರು ಯಾವ್ದೇ ಕಾರಣಕ್ಕೂ ಆ ಬಂಧನ ಬಿಡ್ಸಕ್ಕಾಗಲ್ಲ ಅಂತ ಉಲುಚಿ ಹೇಳ್ತಿರ್ತಾಳೆ. ಕಟ್ ಮಾಡಿದ್ರೆ ಯಾಮಿನಿ ಚಿರು ಹತ್ರ ಬಂದು, ಯಾಕೆ ಚಿರು ನಾವಿಬ್ರು ಇಷ್ಟು ಕಷ್ಟ ಪಡ್ಬೇಕು, ನೀನ್ ಪಡ್ಕೊಳಕ್ ನಾನು ಇಷ್ಟೊಂದು ಕಷ್ಟ ಪಡ್ಬೇಕಾ ಅಂತ ಹೇಳಿ ಚಿರು ತಾಣೆನ ಸೋರ್ತಾ ಇರ್ತಾಳೆ. ಮೈತ್ರಿ ಒಬ್ಳು ನಮ್ ಜೀವನದಲ್ಲಿ ಬರ್ಲಿಲ್ಲ ಅಂದ್ರೆ ನಾವೆಷ್ಟೋ ಹ್ಯಾಪಿ ಆಗಿರ್ಬೋದಿತ್ತಲ್ವಾ ಚಿರು, ಅವಳನ್ನ ದೂರ ಮಾಡೋಣ ಅಂತ ಎಷ್ಟೋ ಪ್ರಯ ಪ್ರಯತ್ನ ಪಡ್ತೀನಿ, ಆದ್ರೂ ಆಗ್ತಿಲ್ವಲ್ಲ ಚಿರು ಅಂತ ಹೀಗ್ ನೋಡ್ತಾಳೆ. ನೋಡಿದ ತಕ್ಷಣ ಅವಳ ಕಣ್ಣಿಗೆ ಆ ವೀಣೆ ಕಾಣುತ್ತೆ. ಅಯ್ಯೋ, ನಾನು ಇಷ್ಟೊಂದು ಒದ್ದಾಡಿದ್ದು, ಇವರೆಲ್ಲ ಪ್ರಜ್ಞೆ ತಕೊಂಡಿದ್ದು ಇದೇ ಗಿಟಾರಿಂದ ವೀಣೆಯಿಂದ ಅನ್ಸುತ್ತೆ ಅಂತ ಹೋಗಿ ತನ್ನ ಮಂತ್ರಶಕ್ತಿಯಿಂದ ಒಂದು ಅದು ಆ ವೀಣೆ ಮೇಲೆ ಒಂದು ಕಡ್ಡಿ ಹಾಕ್ತಾಳೆ. ಆ ಸೌಂಡ್ಗೆ ಅವಳಿಗೂ ಕಿರ್ಚ್ಕೊಳಂಗಾಗುತ್ತೆ. ಹಾಗಾಗಿ ಅವಳೇನ್ ಮಾಡ್ತಾಳೆ, ನಿಧಾನಕ್ಕೆ ನನ್ನ ಕಷ್ಟ, ನಾನಿಷ್ಟು ಪ್ರಯೋಗಗಳೆಲ್ಲ ಲಾಸ್ ಆಗಂಗ್ ಮಾಡಿದ್ದು ಅದೆಲ್ಲ ಸೂಕ್ಷ್ಮ ಪ್ರಜ್ಞೆ ಬರಂಗಾಗಿದ್ದು ಈ ವೀಣೆಯಿಂದ ಅಂತ ಹೇಳಿ ಆ ವೀಣೆನ ಎತ್ಕೊಂಡು ಹೊರಗಡೆ ಹೋಗ್ತಾಳೆ. ಯಾಮಿನಿ ಈ ಸೌಂಡ್ ಕೊಡ್ತಾ ಇರೋ ಸಂಕಟಕ್ಕೂ ಕಾಡಲ್ಲಿ ಆಗ್ತಾ ಇರೋ ಸಂಕಟಕ್ಕೂ ಒಂದೇ ತರ ಇದೆ ಅಂತ ಹೇಳಿ ಅದನ್ನ ಎತ್ಕೊಂಡು ಹೊರಗಡೆ ಬರ್ತಾ ಬರ್ತಾ ಯೋಚನೆ ಮಾಡ್ಕೊಂಡ್ ಬಂದು ಟೆರಸ್ ಇಂದ ಅದನ್ನ ಕೆಳಗಡೆ ಬಿಟ್ಟು ಹೊಡೆದಾಕ್ಬಿಡ್ತಾಳೆ. ಆ ವೀಣೆದ ಪೂರ್ತಿ ಪಾರ್ಟ್ಸ್ಗಳೆಲ್ಲ ಚೂರ್ ಚೂರಾಗಿ ಕೆಳಗ್ ಬಿದ್ದು ಹೊಡೆದೋಗುತ್ತೆ. ಕಟ್ ಮಾಡಿದ್ರೆ ಆಶ್ರಮದಲ್ಲಿ ಅದು ವೀಣೆ ಒಡೆದೋಗಿದ ತಕ್ಷಣ ದೇವ್ರ ಹತ್ರ ಹತ್ತಿಸಿದ್ದ ದೀಪಗಳೆಲ್ಲ ಹಾರೋಗುತ್ತೆ. ಆದ್ರೆ ಅವರಲ್ಲಿರೋ ಬ್ರಾಹ್ಮಣರುಗಳೆಲ್ಲ ಎದ್ರುಕೊಂಡು ಆ ದೀಪನ ಹತ್ತಿಸಕ್ ಶುರು ಮಾಡ್ತಾರೆ. ಆದ್ರೆ ಗುರುಜಿಗಳ ಮೈಯಲ್ಲೆಲ್ಲ ಬೆಂಕಿ ಹತ್ಕೊಂಡು ಸುಡಕ್ ಶುರು ಆಗುತ್ತೆ. ಒಬ್ರು ಬ್ರಾಹ್ಮಣರು ಹೋಗಿ ಆ ಬಾಕ್ಸ್ ಅನ್ನು ಮುಟ್ಟಕ್ ನೋಡ್ತಾರೆ, ಗುರುಜಿನ ಬಂಧನ ಮಾಡಿದ. ಆದ್ರೆ ಅದು ತುಂಬಾ ಬಿಸಿಯಾಗಿರುತ್ತೆ, ಅವ್ರ ಕೈ ಸುಡಕ್ ಶುರು ಆಗುತ್ತೆ.
ತುಂಬಾ ಜನ ಬಂದು ಆ ದೀಪ ಹತ್ತಿಸಕ್ ಶುರು ಮಾಡ್ತಾರೆ. ಆದ್ರೂ ಆ ದೀಪ ಹತ್ತೋದೇ ಇಲ್ಲ. ಕೊನೆಗೆ ಮೈತ್ರಿ ಬರ್ತಾಳೆ. ಮೈತ್ರಿ ಆ ಬಾಗ್ಲತ್ರ, ಆಶ್ರಮದ ಹತ್ರ ಬಾಗ್ಲತ್ರ ನಿಂತಿರ್ತಾಳೆ. ಮೈತ್ರಿ ಒಳಗ್ ಬಂದು ಆ ದೀಪ ಹತ್ತಿಸಕ್ ಶುರು ಮಾಡ್ತಾಳೆ. ಯಾಕೆ ಏನಾಯ್ತು ಅಂದಾಗ, ಹಿಂಗ್ ದೀಪ ಹತ್ಕೋತಿಲ್ಲ, ಆರೋಗಿದೆ ಅಂತ. ಅವಾಗ ಮೈತ್ರಿ ರಾಯರ್ನ ನೆನ್ಸ್ಕೊಂಡು ಆ ದೀಪನ ಹತ್ತಿಸ್ತಾರೆ. ಅಲ್ಲಿ ರಾಯರು ಪ್ರತ್ಯಕ್ಷ ಆಗಿ ಆ ದೀಪ ಉರಿಯಕ್ ಶುರು ಆಗುತ್ತೆ. ಹೋಮ ಪೂರ್ತಿ ಪ ಮತ್ತೆ ಪೂಜೆನ ಕಂಟಿನ್ಯೂ ಮಾಡಿ ಪೂರ್ಣ ಫಲ ಕೊಡ್ಲೇಬೇಕು ಮತ್ತೊಂದ್ ಸತಿ ಅಂತ ಹೇಳಿ ಬ್ರಾಹ್ಮಣಗಳೆಲ್ಲ ಪೂಜೆ ಮಾಡ್ತಾನೆ ಇರ್ತಾರೆ. ಪೂಜೆ ಅಲ್ತಕ್ಕೆ ನಿಂತಿದ್ರಿಂದ ಮತ್ತೆ ದೀಪ ಇನ್ನೊಂದು ಚಿಕ್ಕ ದೀಪ ಹತ್ತಿಸಿ ಎಲ್ಲರೂ ಕುತ್ಕೊಂಡು ಮಂತ್ರ ಹೇಳಕ್ ಶುರು ಇರುತ್ತೆ. ಮೈತ್ರನೂ ಮಂತ್ರ ಹೇಳ್ತಾ ಇರ್ತಾರೆ. ಉಲುಚಿ ಹೇಳ್ತಾನೆ, ನೀನ್ ಮಂತ್ರ ಹೇಳಿದ ತಕ್ಷಣ ನಾವು ಬಿಡ್ಸಕ್ಕಾಗಲ್ಲ, ನಾನ್ ಹಾಕಿರೋ ದಿಗ್ಬಂಧನ ನೀನ್ ಯಾವುದೇ ಕಾರಣಕ್ಕೂ ಬಿಡ್ಸಕ್ಕಾಗಲ್ಲ ಅಂತ ಉಲುಚಿ ಅವಳು ಗುಹೆಲ್ ಕುತ್ಕೊಂಡು ಹೇಳ್ತಿರ್ತಾಳೆ. ಕಟ್ ಮಾಡಿದ್ರೆ ಇಲ್ಲಿ ಜಯಮ್ಮ ಯಮ್ ಯಾಮಿನಿಗೆ ಕೈ ತುತ್ತು ಕೊಡೋಕ್ ಶುರು ಮಾಡ್ತಾರೆ. ನೀನು ಇಷ್ಟು ದಿನ ಊಟ ಮಾಡಿಲ್ಲ, ಎರಡು ದಿನ ರೂಮ್ ಸೇರ್ದೋಳ್ ನೀನು, ಇಲ್ಲಿವರೆಗೂ ಏನೂ ತಿಂದಿಲ್ಲ ಬಾ. ಆದ್ರೆ ಯಾಮಿನಿ ಮನ್ಸಲ್ಲಿ ಅನ್ಕೋ, ಕೂಡ್ ಕುಟುಂಬ, ಒಂದೇ ಜ ಮನೆ ತುಂಬಾ ಜನಗಳು, ಪ್ರೀತಿನೇ ಕಾಣ್ಲೇ ಇಲ್ವ ನನ್ನಂತೊಳಗೆ ಇಷ್ಟು ಪ್ರೀತಿ ಸಿಕ್ಕಿದೆ, ಅಟ್ಲೀಸ್ಟ್ ನನ್ಗೆ ಇವತ್ತು ಒಂದು ದಿನ ಆದ್ರೂ ಯಾಮಿನಿಯಾಗಿ ನನ್ನ ಸೂಕ್ಷ್ಮ ಪ್ರಜ್ಞೆಯಲ್ಲಿ ನಾನು ಇರಂಗಾಗಿದೆಯಲ್ಲ, ಅದೇ ಖುಷಿ ಅಂತ ಮನ್ಸಲ್ಲಿ ಅನ್ಕೋತಿರ್ತಾಳೆ. ಯಾಮಿನಿ ನಾನು ಎಷ್ಟು ಅದೃಷ್ಟ ಮಾಡಿದ್ದೀನಿ, ಇಂಥ ಜೀವನ ಸಿಕ್ಕಿದೆಯಲ್ಲ ಒಂದಿನ ಮಟ್ಟಕ್ಕೆ ಅನ್ನೋಷ್ಟರಲ್ಲಿ ಛಾಯೆನೂ ಬರ್ತಾಳೆ. ಛಾಯೆನೂ ಎರಡು ದಿವಸದಿಂದ ಏನೂ ತಿಂದಿಲ್ಲ ಅಮ್ಮ, ತಿನ್ಸು ಅಂತ ಅವರಪ್ಪ ಹೇಳ್ತಾರೆ. ಆವಾಗ ಛಾಯೆನೂ ಬಂದು ಸೋಫಾ ಮೇಲೆ ಹೋಗಿ ಕೂತ್ಕೊಂಡು ಕೈ ತುತ್ತನ್ನ ಇಸ್ಕೊಡ್ತಾರೆ. ಅದಾದ್ರೆ ಶೇಖು ಬರ್ತಾನೆ. ಅಯ್ಯೋ ಕ್ಯಾಪ್ಟನ್, ನಾನು ಈಗಿನ ಟಿಪಿಕಲ್ ಹುಡುಗಿರ್ ಥರ ನಾನಂತೂ ಡಯಟ್ ಅಂತೂ ಮಾಡ್ತಿಲ್ಲ, ನನಗೆ ದೊಡ್ಡ ದುಡ್ಡೇ ಕೊಡಿ, ನೀವೇನು ಮುಜುಗರ ಪಟ್ಕೋಬೇಡಿ ಅಂತ. ಅದಕ್ಕೆ ಜಯಮ್ಮ ಹೇಳ್ತಾಳೆ, ಅಂತೂ ಇಂತೂ ನೀನು ಹುಡುಗಿ ಅಂತ ಒಪ್ಕೊಂಡಲ್ಲ, ಅದೇ ಖುಷಿ ಕಣೆ ಅಂತ ಹೇಳ್ತಾಳೆ. ಅಷ್ಟೊತ್ತಲ್ಲಿ ಚೇತನ್ ಅವ್ರ ಅಪ್ಪ ಅಮ್ಮ ಇಬ್ರು ಬಂದು ಹಿಂದೆ ನಿಂತ್ಕೋತಾರೆ. ಯಾಮಿನಿ ಊಟ ಮಾಡ್ತಾ ಇರೋದು ನೋಡಿ, ನಾವು ಮಕ್ಳನ್ನ ಕರ್ಕೊಂಡಿರೋ ದುಃಖದಲ್ಲಿದ್ದೀವಿ, ಇಲ್ಲಿ ನೋಡಿದ್ರೆ ಕೈ ತುತ್ತು ತಗೊಂಡು ಸಂಭ್ರಮ ನಡೀತಾ ಇದೆ ಅಲ್ವಾ, ಇವ್ರು ಊಟ ಮಾಡ್ಕೊಂಡು ಚೆನ್ನಾಗೇ ಇದ್ದಾರೆ, ಆದ್ರೆ ನಾನ್ ಮಕ್ಕಳನ್ನ ಕರ್ಕೊಂಡು ಮಗನ್ ಕರ್ಕೊಂಡು ಇಷ್ಟೊಂದು ಸಂಕಟ ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ಚೇತನ್ ಅವ್ರ ಅಪ್ಪ ಅಮ್ಮ ಬಂದು ಹಿಂದೆ ನಿಂತ್ಕೊ. ಇದು ನೋಡಿ ಜಯಮ್ಮ ಎದ್ ನಿಂತ್ಕೋತಾಳೆ, ಕೈ ತುತ್ತು ಕೊಡೋದನ್ನ ನಿಲ್ಲಿಸ್ಬಿಟ್ಟು. ಚ ಆದ್ರೆ ಛಾಯೆ ಮಾತ್ರ ಅವಳಿಗೆ ಬೇವರ್ ಶುರು ಆಗಿ ಭಯ ಶುರು ಆಗ್ಬಿಡುತ್ತೆ ಅವಳಿಗೆ. ಹಾಗೆ ನಾಳಿನ ಎಪಿಸೋಡ್ನ ನೆಕ್ಸ್ಟ್ ಬ್ಲಾಗಲ್ಲಿ ನೋಡ್ಬೋದು. ಯಾರಿಗೆ ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.